ಗೌರಿ ಊರಿಗೆ ಹೋಗ್ಯಾಳ, ಎಲ್ಲ ಕೆಲಸ ನನಗೆ ಬಿದ್ದಿರ್ತಂತಂದು ಸ್ವಲ್ಪನ ಇದೈತ ನೀವು ಇಬ್ರಿಗೆ ತಂದೆ ಮಗಗ. ನೋಡು, ಎಲ್ಲ ಕೆಲಸ ನಾನಾ ಮಾಡ್ಬೇಕಂತ. ಸ್ವಲ್ಪ ಅವ್ರೊಂದ್ ಕೆಲಸ ನಾನೊಂದ್ ಕೆಲಸ ಮಾಡಿದ್ರ ಜಲ್ದಿ ಕೆಲಸ ಆತೈತಿಲ್ಲ. ನೋಡು, ಎಲ್ಲ ನನ್ ಮೇಲೆ ಬಿಟ್ಟು ಇಬ್ರು ತಂದೆ ಮಗ ಹೊರಗೆಲ್ಲ ಸುತ್ತಾಡಕ್ ಹೋಗ್ಯಾರ. ಬರ್ಲಿ ಇರು. ಆ ಹುಡುಗಂತ್ರು ಮಗ ಅಂತ್ರು ಈಗಿನ ಇದಾದನ ಅಡ್ಡಾಡ್ತಾನ್ಬಿಡು. ಈ ಮುದೇತಿ ಏನ್ ಮಾಡ್ತೈತಿ, ನೆಲ್ಲಿಲ್ಲಿ ಏನ್ ಅಡ್ಡಾಡ್ತೈತಿ ಏನ. ಬಂದು ನನ್ ಸ್ವಲ್ಪ ಸಹಾಯ ಮಾಡಿದ್ರ ನನಗೂ ಸ್ವಲ್ಪ ಇದಾಗುತ್ತಿಲ್ಲ. ಎಲ್ಲಿ ಹೋಗೈತಿ ಏನ. ಬರ್ಲಿ ಇರ್ಲಿ, ನಾನ್ ಮಾಡ್ತೀನಿ ಅವ್ರಿಗೆ. ಗೌರಿ ಇದ್ದಿದ್ರ ಮನ್ಯಾಗ ನನಗೆ ಒಂದು ಕೆಲಸ ಸಿಗ್ತಿದ್ದಿಲ್ಲ. ಈ ಗೌರಿ ಹೋದಾಗ ಎಲ್ಲ ಕೆಲಸ ನನಗೆ ಬಿದ್ದು ಬಹಳ ತ್ರಾಸ ಆಗ್ಬಿಟ್ಟಾಗೈತಿ ನನಗೆ. ಪಾಪ ಗೌರಿ ಅಮ್ಮಗ ಯಾವಾಗ ಹುಷಾರಾತಾಳೋ, ಯಾವಾಗ ಗೌರಿ ಬಂದು ನನ್ನ ಕೆಲಸ ಬಿಡಿಸ್ತಾಳೆ ಅನಿಸ್ಬಿಟ್ಟೈತಿ ನನಗೆ ಒಂದೇ ದಿನಕ್ಕ. ಇವ್ರು ಬರ್ಲಿ ಬರ್ಲಿ. ರೊಟ್ಟಿ ಮಾಡಕಂತಂದು ಬೆಂಡೆಕಾಯಿ ಕೊಯ್ದೀನಿ. ಇನ್ನು ಕಸ ಬಳಿಯೋದು ಎಲ್ಲ ಪೂಜೆ ಮಾಡೋದು ಇನ್ನ ಐತಿ. ಅಲ್ಲಿ ಸಾಯಂಕಾಲ 6 ಗಂಟೆ ಆಗ್ಬಿಡ್ತು. ಈಗ 7 ಗಂಟೆ ಊಟಕ್ಕೆ ಬರ್ತಾರ, ಮತ್ತೆ ಅಡಿಗೆ ಏನ್ ಮಾಡಿದಿ ಅಂತಂದು. ಇವತ್ತು ರೊಟ್ಟಿ ಮಾಡಕಂತ ಮಾಡಿದ್ನ. ಆಲೆ ಒತ್ತಾಗೈತಿ. ಇವತ್ತು ಅವ್ರಿಗೆ ಅನ್ನನ ಕುಚ್ಚಿಡ್ತೀನಿ. ಇದು ಬೆಂಡೆಕಾಯಿ ಅನ್ನ ಹೆಂಗ್ ತಿಂತಾರ ತಿನ್ಲಿ. ನಾಳೆಯಿಂದ ಒಂದೊಂದ್ ಕೆಲಸ ಮಾಡಿದ್ರೆ ಬೇಷ್ ಆತವ್ರು. ಇಲ್ಲಂದ್ರ ಅವ್ರಿಗೆ ರೊಟ್ಟಿ ಬೇಕು ಹಂಗನ ರೊಟ್ಟಿನ ಮಾಡಲ್ಲ. ನಾಳೆಯಿಂದ ಒಂದೊಂದ್ ಕೆಲಸ ಮಾಡಿದ್ರ ರೊಟ್ಟಿ ಮಾಡ್ತೀನಿ, ಇಲ್ಲಂದ್ರ ಅದನ್ನ ದಿನ ಅಂದ ಅನ್ನ ಕುಚ್ಚಿಡ್ತೀನಿ. ಹಂಗ ತಿಂದ್ರ ತಿಂದ್ರು, ಇಲ್ಲಾಂದ್ರ ಬಿಟ್ರು ಬಿಟ್ಟಿರ್ಲು. ಅಂದ ಬರ್ಲಿ ಅಂದ ಬರ್ಲಿ ಈಗ ಅವ್ರು.
ಗುಂಡು, ಗುಂಡು.
ಇವ್ರು ಬಂದಂಗ ಆತು. ಬರ್ಲಿ ಬರ್ಲಿ, ಒಳಗಂದ ಬರ್ಲಿ. ಐತಿ ಇವ್ರು ಮಾರಿ ಹಬ್ಬ ಮಾಡ್ತೀನಿ ಇವರಿಗೆ. ಇಲ್ಲ ಇದೀನಿ, ಒಳಗ ಬರ್ರಿ ಸ್ವಲ್ಪ. ಅಲ್ಲೇ ಏನ್ ಗುಂಡು ಗುಂಡು ಅನ್ಕೊಂಡ್ ನಿಂತೀರಿ? ಬಾ ಒಳಗದೀನಿ ನೋಡು.
ಏನ್ ಗುಂಡು, ಬೆಂಡೆಕಾಯಿ ಕೊಯ್ಕೊಂತ ಕುಂತೀಯ? ಹಂಗಾರೆ ರೊಟ್ಟಿ ಮಾಡ್ತೀಯಾ?
ರೊಟ್ಟಿ ಮಾಡ್ತೀನಿ ಬಾ. ತಂದಿ ಮಗ ಗಡಕ್ಕಾಗಿ ತಿಂದು ಮತ್ತೆ ತಿರ್ಗಾಕ್ ಹೋಗುವಂತ್ರಿ.
ಯಾಕೆ ಗುಂಡು, ಈಗ ತಾನೇ ಹೊರಗಿಂದ ಬಂದೀನಿ, ಬಂದವನ್ನೇ ಬೈತಾ ಇದೀಯ? ನಾನು ಅಂಥದ್ದೇನು ಮಾಡಿದೆ ಬೈಯೋಕೆ?
ಅಯ್ಯೋ, ನೀವೇನ್ ಮಾಡಿರ ಬಿಡ್ರಿ, ನೀವೇನು ಮಾಡಿಲ್ಲ, ಎಲ್ಲ ನಾನಾ ಮಾಡೀನಿ. ನಿಮ್ನ ಯಾಕೆ ಬೈಬೇಕು ಬಿಡು, ನನ್ನ ನಾನಾ ಬೈಕೆಂತೀನಿ.
ಯಾಕೆ ಗುಂಡು ಈ ಥರ ಮಾತಾಡ್ತಾ ಇದ್ದೀಯಾ? ಯಾಕೆ ಸೊಸಿ ಊರಿಗೆ ಹೋದಕ್ಕ ಮನೆ ಕೆಲಸ ಎಲ್ಲ ನೀವೇ ಮಾಡಿ ಏನು ತಲೆಗಿಲೆ ಕೆಟ್ಟು ಲೂಸ್ ಗೀಸ್ ಆಗ್ಬಿಟ್ಟಿಯಾ ಏನು?
ಹ್ಞೂ, ಮತ್ತೆ ನೀವು ಕೇಳಿದ್ದೆಲ್ಲ ಮಾಡಿತ್ನಲ್ಲ. ನನಗೆ ಹುಚ್ಚಿಡ್ದೈತಿ ಮತ್ತೆ.
ಯಾಕೆ ಗುಂಡು ಈ ಥರ ಬೈಯಕತ್ತೀಯ? ಕೆಲಸ ಮಾಡಿ ನಿನಗೆ BP ಹೆಚ್ಚಾಗೈತೆ ಅನಿಸುತ್ತಾ? ಈಗೇನು ನೀನೇನು ಬೆಂಡೆಕಾಯಿ ಕೊಯ್ಯಕತ್ತಿಲ್ಲ, ಈಗೇನು ನಾನೇನು ರೊಟ್ಟಿ ಮಾಡ್ಲಾನ ಹೇಳು. ಮಾಡಂದ್ರೆ ಬೇಕಾದ್ರೆ ಅದು ಮಾಡಿಬಿಡ್ತೀನಿ. ನನ್ನ ಸೊಸೆ ಇಲ್ಲಲ್ಲ, ಈಗ ಎಲ್ಲ ಕೆಲಸ ನಾನೇ ಮಾಡಕ್ಕೆ ನನಗೆ ಗೊತ್ತು. ನನ್ನ ಸೊಸೆ ಊರಿಗೆ ಹೋದಾಗೆಲ್ಲ ನಾನೇ ಎಲ್ಲ ಎಲ್ಲ ಮಾಡೋದು. ಈಗೇನು ರೊಟ್ಟಿ ಮಾಡ್ಲಾನ ಹೇಳು, ಅದು ನಾನು ಮಾಡಿಬಿಡ್ತೀನಿ.
ಅಯ್ಯೋ.
ಸಸಿ ಊರಿಗೆ ಹೋಗಟ್ಟಲೆ ಎಲ್ಲ ಕೆಲಸ ತಾವು ಮಾತಾಡ ಮಾಡಾರ್ದಿನ್ಸು ಎಷ್ಟು ಮಾತಾಡ್ತಾರೆ ನೋಡಿ ಅವರು. ಸಸಿ ನಿನ್ನೆ ಬೆಳಗ್ಗೆನ ಊರಿಗೆ ಹೋದ್ಲಲ್ಲ, ನಿನ್ ಸಸಿ ಊರಿಗೆ ಹೋದಲ್ಲಿಂದ ಏನೇನು ಕೆಲಸ ಮಾಡಿರಿ ಹೇಳ್ರಿ. ಎಲ್ಲ ಕೆಲಸ ಮಾಡ್ತೀನಿ ಅಂತೀರಲ್ಲ, ನಿನ್ನೆಯಿಂದ ಏನು ಮಾಡಿರಿ ಹೇಳ್ರಿ.
ಅದ ನಿನ್ನೆಯಿಂದ ಕಾಯಕತ್ತಿದ್ನೆ, ಏನು ಕೆಲಸ ಹಚ್ಚೊಳ್ಳಲ್ಲ, ಏನು ಹೇಳುವಳ್ಳಲ್ಲ ನನ್ನ ಸೊಸೆ ಊರಿಗೆ ಹೋದಲ್ಲಿಂದ ಅಂತಂದು ಅದನ್ನ ಯೋಚನೆ ಮಾಡಕತ್ತಿದ್ನೆ. ಈಗ ಆಲೆ ಇಟ್ಟೆ ಅಲ್ಲ, ಅಂಬರಿಸಿದೆ ಅಲ್ಲ ಕೆಲಸ ನನಗೆ. ಹಾಂ ಸರಿ ಆಯಿತು, ಈಗ ಏನು ಮಾಡಲಿ ಹೇಳು, ಅದನ್ನ ನಾನು ಮಾಡ್ತೀನಿ.
ರೊಟ್ಟಿ ಮಾಡ್ತೀನಿ ಅಂತಂದಂದ್ರಲ್ಲ, ಹೋರಿ ರೊಟ್ಟಿ ಮಾಡುವರಿ ಹಂಗಾರ.
ಎಲ್ಲ ಕೆಲಸ ಮಾಡಿಂತಾಗ ಅದು ಒಂದು ಮಾಡಿಲ್ಲ, ಅದೊಂದು ಮಾಡಕ್ಕೆ ಬರಲ್ಲ, ಅದೊಂದು ಬಂದ್ರೆ ಮಾಡಿಸ್ಬಿಡ್ತೈತಿ. ಏನು ನನಗೆ ರೊಟ್ಟಿ ಮಾಡಕ್ಕೆ ಬರಲ್ಲ, ಏನು ಮಾಡಲಿ ಹೇಳು.
ಮತ್ತೆ ಯಾಕೆ ಬಿಲ್ಡಪ್ ಕೊಡ್ಬೇಕು ರೊಟ್ಟಿ ಮಾಡ್ತೀನಿ ಅಂತಂದು? ಮತ್ತೆ ಬರಲ್ಲ ಏನಿಲ್ಲ, ಮತ್ತೆ ಬಿಲ್ಡಪ್ ಮಾರೆ. ಹ್ಞೂ ಸರಿ ಆಯಿತು, ಕಸ ಆದರೂ ಬಳ್ಕೊಂಬ ಹೋಗ್ರಿ. ನಾನು ಬೆಂಡೆಕಾಯಿ ಕೊಯ್ದು ದೇವರಿಗೆ ದಿಗಿ ಮಾಡಿಸಿ ರೊಟ್ಟಿನಾದರೂ ಮಾಡ್ತೀನಿ.
ಹ್ಞೂ ಸರಿ ಆಯಿತು ತಗೋ, ಕಸ ಬಳ್ಕೊಂಬರ್ತೀನಿ. ಈಗಲಾದ್ರೂ ಸ್ವಲ್ಪ ಸಮಾಧಾನ ಆಗು.
ಅಯ್ಯೋ ಸಮಾಧಾನ ಅನ್ನಕ್ಕೆ ಏನಿಲ್ಲ. ಗೌರಿ ಬರತನ ತಂದೆ ಮಗ ಏನಾದರೂ ಒಂದು ಕೆಲಸ ಮಾಡಿದ್ರೆ ಸರಿ ಆಯ್ತು, ಇಲ್ಲಾಂದ್ರೆ ನಾನು ರೊಟ್ಟಿ ಮಾಡಲ್ಲ ನೋಡ್ರಿ. ಇಲ್ಲಾಂದ್ರ ಏನಾದ್ರು ಕೆಲಸ ಮಾಡಿದ ಅಷ್ಟ ನಾನು ರೊಟ್ಟಿ ಮಾಡ್ತೀನಿ, ಇಲ್ಲಾಂದ್ರ ಅನ್ನ ಮಾಡಿಕೊಂಡ್ ಕುಂತು ಬಿಡ್ತೀನಿ ನೋಡ್ರಿ.
ಹ್ಞೂ ಸರಿ ಆಯ್ತು ತಗ, ಅವ್ನು ಮಾಡ್ತಾನಿಲ್ಲ ನನಗಂತೂ ಗೊತ್ತಿಲ್ಲ. ಗೌರಿ ಬರತನ ನೀನು ಏನೇನು ಹೇಳ್ತಿ ಎಲ್ಲ ಕೆಲಸ ಮಾಡ್ತೀನಿ ತಗ. ರೊಟ್ಟಿ ಅಂದ ಮಾಡಾಕು.
ಹ್ಞೂ ಸರಿ ಆಯ್ತು, ಯಾವಾಗಲಿಂದ ಏನು ಮಾತಾಡ್ತೀರಿ? ಇಷ್ಟೊತ್ತಲೆ ಕಸ ಬಳಿದ್ರೆ ಕಸ ಬಳ್ದು ಬಿಡ್ತಿದ್ರಿ. ಸರಿ ಆಯ್ತು ಹೋಗಿ, ಲೇಟ್ ಆಗಿದೆ, ಕಸ ಬಳಿ ಹೋಗ್ರಿ. ನಾನು ಇನ್ನೊಂದು ನಾಲ್ಕದವ ಬೆಂಡೆಕಾಯಿ ಕೊಯ್ದು ದಿಗಿ ಹಚ್ತೀನಿ ಹೋಗಿ.
ಹ್ಞೂ ಸರಿ.
ತಂದೆ ಅಂತ ಬಂದು ನಮ್ಮ ಮನೆಗೆ, ಮಗ ಎಲ್ಲಿಗೆ ಹೋಗ್ಯಾನ? ಬೆಳಗ್ಗೆ ಹೋಗ್ಯಾನ ನೋಡು. ಹೆಂಡ್ತಿ ಇರ್ಲಾರಕ್ಕ ಮನೆಗೆ ಬರವಲ್ಲ, ಎಲ್ಲಿಗೆ ಹೋತಾನ ಏನ. ಬೆಳಗ್ಗೆ ಬಂದು ಊಟ ಮಾಡಿ ಹೋದಾತ ಇನ್ನೂ ಬಂದಿಲ್ಲ ನೋಡು, ಎಲ್ಲಿ ಹೋಗ್ಯಾನ ಏನು. ಪುಟ್ಟಿನೂ ಸ್ಕೂಲಿಂದ ಬಂದಿದ್ದು ಆಡಕ್ಕೆ ಹೋಗ್ಬಿಡ್ತೆ. ಅದನ್ನು ಆರಾಮಿದ್ರೆ ಅದು ಮಾಡ್ಕೊಡಮ್ಮ ಇದು ಮಾಡ್ಕೊಡಮ್ಮ ಸ್ನ್ಯಾಕ್ಸ್ ಅಂತ ಇತ್ತು. ಆರಾಮ ಊರಿಗೆ ಹೋಗೋಣ ಅಂದಾಕ ಅದು ಕೂಡ ಬಂದಿದ್ದ ಬ್ಯಾಗ್ ಇಟ್ಟು ಆಡಕ್ಕೆ ಹೋಗ್ಬಿಡುತ್ತೆ ಆ ಕಡೆ. ಗೌರಿ ಬರತನ ಇವ್ರಿಬ್ಬರ ಜೊತೆ ಹರ್ಷಿ ಹರ್ಷಿ ತೆಲ್ಲ ಬಂದೋಗ್ಬಿಡ್ತೈತೆ ನೋಡು. ಒಂದು ಕೆಲಸ ಮಾಡ್ರಂದ್ರ 12 ಮಾಡ್ತಾವ. ಕಸ ಬಳೆ ಅಂತ ಹೇಳಿನಿ, ಆ ಕಡೆ ಒಳಗೆ ಹೋದಾರ ಇನ್ನೂ ಬರೋಳ್ರಿ ನೋಡಿ ಅವ್ರು ಏನು ಮಾಡಕತ್ತಾರ ಏನ. ಓ ವಯ್ಯ ವಯ್ಯ, ಒಳಗೆ ಏನ್ ಮಾಡಕತ್ತಿ? ಕಸ ಬಳಿತೀನಿ ಅಂತಂದು ಒಳಗೆ ಹೋದಾತ ಹೊರಕನ ಬರಬಲ್ಲಲ್ಲ.
ಅಯ್ಯೋ ಇರವ, ಅಡುಗೆ ಕೋಣೆ ಕಸ ಬಳಕೈತಿ ನಿನ್ನ.
ಹ್ಞೂ ನೋಡು, ಕಸ ಬಳಿತೀನಿ ಅಂತಂದು ಒಂದೊಂದು ರೂಮ್ನ ಒಂದೊಂದು ತಾಸು ಮಾಡು. ಅದು ಅಡುಗೆ ರೂಮ್ ಏಟ್ ಐತ್ ನೋಡು, ಒಂದ್ ನಾಲ್ಕು ಬಂಡೆ ಇದಾವ, ಅಲ್ಲೇ ಹೋಗ್ಯಾರ. ಒಂದ್ ಅರ್ಧ ತಾಸು ಆತು, ಇನ್ನು ಅಡುಗೆ ರೂಮ್ನ ಕಸ ಬೆಳಕತ್ತಾರಂತ. ಇವತ್ತ ಮುಗಿಸ್ತ್ರೇನ್ ಇಲ್ಲ ನೋಡ್ರಿ.
ಅಯ್ಯ ಇರ, ನಿನ್ನ ಇವತ್ತ ಮುಗಿಸ್ತೀನಿ. ಹ್ಞೂ ಶಿವನೇ, ಇಷ್ಟು ದಿನ ಏನು ಕೆಲಸ ಮಾಡಿಲ್ಲಲ್ಲ, ನೋಡೋಣ ಬಗ್ಗವಲ್ತು. ಒಂದು ಕೋಣಿ ಕಸ ಬೆಳತ್ಲೆ ನೋಡೋಣ ಹಿಡ್ಕೊಂಡು ಹೋಗ್ಬಿಡ್ತಿ. ಏನು ಮಾಡೋಕ್ಕಿಲ್ಲ. ಗೌರಿ ಬರತನ ತಪ್ಪಿದ್ದಲ್ಲ ಇದು ನಮಗೆ.
ಏನ್ರಿ ಗುನುಗುನು ಅಂತಿರೋದು?
ಅಯ್ಯೋ ಯವ್ವ, ಏನಿಲ್ಲ ತಗರವ ಯವ್ವ, ಕಸ ಬಳಕೈತೀನಿ ತಗ. ಇನ್ನೊಂದ ಬೆಂಡೆಕಾಯಿ ಕೊಯ್ಯಿ ಮುಂದೆ ನೋಡ್ಕೊಂಡು.
ಹ್ಞೂ, ನಾ ಮಾಡೋ ಕೆಲಸ ನೀವೇನು ಹೇಳ್ತೀರಾ? ನಾನು ನಾನು ಮಾಡ್ಕೊತೀನಿ. ನಿಮ್ಗೆ ಹೇಳಿರೋ ಕೆಲಸ ಅಂತ ಮಾಡಿ ಫಸ್ಟ್.
ಹ್ಞೂ ಸರಿಮ್ಮ, ಹ್ಞೂ ನಾ ಮಾಡ್ತೀನಿ ತಗ ನನ್ನ ಕೆಲಸ ನಾನು.
ಪುಟ್ಟಿನೂ ಬೆಂಡೆಕಾಯಿ ತಿನ್ನಲ್ಲ, ಗೌರಿನೂ ಊರಿಗೆ ಹೋಗ್ಯಾಳ. ನಮ್ಮಿಬ್ರಿಗೆ ಸಾಕಾತದ ಬಿಡು. ಈ ಓಸ್ನ ಇನ್ನೊಂದು ಸರಿ ಯಾವಾಗಾದ್ರೂ ಮಾಡಿದ್ರಾತು. ಈಗಂತೂ ಇಷ್ಟ ಸಾಕು ಬಿಡು. ಸರಿ ಫ್ರೆಂಡ್ಸ್, ನಮ್ಮ ಗೌರಿ ಊರಿಗೆ ಹೋದಾಗ ಮನ್ಯಾಗ ಎಲ್ಲ ಕೆಲಸನೂ ನನಗೆ ಬಿದ್ದುಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇವತ್ತು ಹೀಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಇನ್ನು ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.